ಸಣ್ಣ ವ್ಯಾಪಾರಿಗಳಿಗೆ ರಾಜ್ಯ ಸರ್ಕಾರ ಬಿಗ್ ರಿಲೀಫ್ ಅನ್ನ ಕೊಟ್ಟಿದೆ. ಬಿಗ್ ರಿಲೀಫ್ ಇದು. ಯಾಕಂದ್ರೆ ಕಾಯ್ತಾ ಇದ್ರು ಸಣ್ಣ ವರ್ತಕರು, ನಮ್ tax ಮನ್ನಾ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದ್ರು ಸರ್ಕಾರಕ್ಕೆ. 3 ವರ್ಷಗಳ ತೆರಿಗೆ ಮನ್ನಾ ಮಾಡಿದ ಸರ್ಕಾರ, ನೋ tax. ಆದ್ರೆ ಒಂದು ಕಂಡೀಷನ್ನು, ಎಲ್ಲಾ ವ್ಯಾಪಾರಿಗಳಿಗೂ ನೋಂದಣಿ ಕಡ್ಡಾಯ, ಅಂದ್ರೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಇನ್ಮೇಲೆ ತರಕಾರಿ, ಹೂವು, ಹಾಲಿಗೆ ಯಾವುದೇ tax ಇರೋದಿಲ್ಲ. ಯಾಕಂದ್ರೆ ಕೆಲ ಹಾಲು ಮಾರುವಂಥವ್ರಿಗೆ, ಹೂ ಮಾರುವಂಥವ್ರಿಗೆ, ತರಕಾರಿ ಮಾರೋರ್ಗೂ tax ಬಂದಿದ್ದಾವೆ 40ರಿಂದ 50 ಲಕ್ಷ. ಹಾಗಾಗಿ ಅವ್ರಿಗೆ ಇನ್ನು ಮುಂದೆ tax ಇಲ್ಲ. ವಿನಾಯಿತಿ ಹೊಂದಿರುವಂಥ ಸರಕುಗಳಿಗೆ ನೋ tax. ಯಾವೆಲ್ಲ ವಿನಾಯಿತನ ಹೊಂದಿದಾವೋ ಸರಕುಗಳು ಮೊದಲೇ, ಅದಕ್ಕೂ ಕೂಡ tax ಇಲ್ಲ. ಅಧಿಕಾರಿಗಳ ಜೊತೆಗಿನ ಸಭೆ ಆದ್ಮೇಲೆ ಸಿಎಂ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವ್ಯಾಪಾರಿಗಳಿಗೆ ಸಹಾಯವಾಣಿ ತೆರೆಯಲು ನಿರ್ಧಾರವನ್ನು ಮಾಡಿದ ಸರ್ಕಾರ ಈಗ ಮಹತ್ವವಾದಂಥ ತೀರ್ಮಾನಕ್ಕೆ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಬಹಳ ಹೊಡೆತ ಬಿದ್ದಿತ್ತು, ಸಾರ್ವಜನಿಕರಿಗೆ ತೊಂದರೆ ಆಗಿತ್ತು. ಎಲ್ಲ ಸ್ಕ್ಯಾನರ್ಗಳನ್ನು ಹರಿದು ಹಾಕಿ ಆಕ್ರೋಶ ಹೊರ ಹಾಕಿದ್ರು. ನಾಳೆ ದೊಡ್ಡ ಮಟ್ಟದ ಹೋರಾಟಕ್ಕೆ ಕರೆ ಕೂಡ ಕೊಟ್ಟಿದ್ರು. ಈಗ ಮುಖ್ಯಮಂತ್ರಿಗಳ ಈ ನಿರ್ಧಾರದಿಂದ ಅವರೆಲ್ಲರೂ ಬಹಳ ಖುಷಿಯಾಗಿದ್ದಾರೆ. ಯಾಕಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ನಾವು ನೋಡೋದಾದ್ರೆ ಸಣ್ಣ ಪುಟ್ಟ ಕಾಂಡಿಮೆಂಟ್ಸ್ಗಳು, ಬೇಕರಿಗಳು, ಬೀದಿ ಬದಿ ವ್ಯಾಪಾರಿಗಳು 40ರಿಂದ 50 ಲಕ್ಷ tax ಅನ್ನ ಕಟ್ಟಬೇಕು ಅಂತ ನೋಟಿಸ್ಗಳು ಬಂದಿತ್ತು. ಬಹಳ ಗೊಂದಲ ಇತ್ತು ಅವ್ರಿಗೆ, ವ್ಯಾಪಾರಿಗಳಿಗೆ. ನಾವೇನು ಸಾಯೋದೊಂದೇ ಬಾಕಿ ಅಂತ ಹೇಳ್ತಾ ಇದ್ರು. ಹಾಗಾಗಿ 3 ವರ್ಷಗಳ ತೆರಿಗೆ ಸರ್ಕಾರ ಮನ್ನಾ ಮಾಡಿಬಿಟ್ಟಿದೆ ಈಗ. ಅಂದರೆ 1 ರೂಪಾಯಿ ಕೂಡ tax ನೀವು ಕಟ್ಟೋಂಗಿಲ್ಲ. ಅಧಿಕಾರಿಗಳೇನು ಹೇಳಿದ್ರು, 2021ರ ಈಚೆಗೆ 25ರವರೆಗೂ ಅಂತ ಹೇಳಿದ್ರು. ಅದು 1 ಅಥವಾ 2 ವರ್ಷದ ಏನಾದರೂ tax ಕಟ್ಟಬೇಕಾ, ಅದ್ರ ಬಗ್ಗೆ ಇನ್ನೂ ಕ್ಲಾರಿಟಿಗಳು ಸಿಗ್ತಾ ಇಲ್ಲ. ಸದ್ಯಕ್ಕಂತೂ 3 ವರ್ಷದ ಟ್ಯಾಕ್ಸನ್ನು ಸರ್ಕಾರ ರದ್ದು ಮಾಡಿದೆ. ವಾಣಿಜ್ಯ ಇಲಾಖೆ ಅಧಿಕಾರಿಗಳ ಜೊತೆಗೆ ಒಂದು ಚರ್ಚೆಯನ್ನು ಮಾಡಿ ಅಂತಿಮ ತೀರ್ಮಾನಕ್ಕೆ ಬಂದಿದ್ದಾರೆ. ಇನ್ನು ಮುಂದೆ ಯಾರೆಲ್ಲ ಸಣ್ಣ ಪುಟ್ಟ ವ್ಯಾಪಾರಿಗಳಿದ್ದೀರೋ, ವರ್ತಕರಿದ್ದೀರೋ, ಅವರೆಲ್ಲರೂ ಕೂಡ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. GSTದು ಪ್ರತಿಯೊಬ್ಬರು ಮಾಡಿಸ್ಬೇಕು. ವಾಣಿಜ್ಯ ತೆರಿಗೆ ಇಲಾಖೆ income tax ಆಫೀಸ್ಗೆ ಹೋಗಿ ಆ ರಿಜಿಸ್ಟ್ರೇಷನ್ ಮಾಡಿಸಿ ನಂಬರ್ ತೆಗೆದುಕೊಂಡು ಬರಬೇಕು. ನಿಮಗೆ ಅನುಕೂಲ ಇಲ್ಲ ಅಂದರೆ ಮತ್ತಿಂಥದೇ ಪರಿಸ್ಥಿತಿ ಬರುತ್ತೆ ಖಂಡಿತವಾಗ್ಲೂ. ಸರ್ಕಾರ ಈಗ ಸಣ್ಣ ವ್ಯಾಪಾರಿಗಳ ಪರವಾಗಿ ನಿಂತಿದೆ. ಸರ್ಕಾರದ ಈ ಮಹತ್ವದ ನಿರ್ಧಾರವನ್ನು ಅವರೆಲ್ಲ ವ್ಯಾಪಾರಿಗಳು ಸ್ವಾಗತವನ್ನು ಮಾಡಿದ್ದಾರೆ, ನಿಟ್ಟುಸಿರು ಬಿಟ್ಟಿದ್ದಾರೆ. 40-50 ಲಕ್ಷ ಎಲ್ಲಿಂದ ತರ ನಾವು ನಮ್ಮ ಅಂಗಡಿಗಳನ್ನು ಮಾರಿದರೂ ಕೂಡ ಅಷ್ಟು ಹಣ ಬರಲ್ಲ ಅಂಥೇಳಿ ಪರಿತಪಿಸ್ತಾ ಇದ್ರು. ಸಾರ್ವಜನಿಕರು ಕೂಡ ಬಹಳ ತೊಂದರೆ ಆಗ್ತಾ ಇತ್ತು. ಹಣ್ಣು, ಹೂವು, ಹಾಲು ಎಲ್ಲವೂ ಕೂಡ ಬಂದ್ ಮಾಡುವಂಥ ತೀರ್ಮಾನಕ್ಕೆ ಬಂದಿದ್ರು. ಈಗ ರಿಲೀಫ್ ಕೊಟ್ಟಿದ್ದಾರೆ.
ಜೊತೆ ಚರ್ಚೆ ಮಾಡಿ ಅವರ ಅಹವಾಲುಗಳನ್ನು ಕೇಳಿದ್ದೀವಿ. ಅವರಿಗೆ ಕಮರ್ಷಿಯಲ್ tax ಡಿಪಾರ್ಟ್ಮೆಂಟ್ನವರು ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಸುಮಾರು 9,000 ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. 40 ಲಕ್ಷಕ್ಕಿಂತ, ಅಂದರೆ ಕಾಂಪೋಸಿಟ್ tax ತಾನೆ. ಆಮೇಲೆ ತೆರಿಗೆ ಹಾಕೋದು ಕೇಂದ್ರ ಸರ್ಕಾರ, gst ತೆರಿಗೆ ಹಾಕೋದು, ರಾಜ್ಯ ಸರ್ಕಾರ ಅಲ್ಲ. gst ಕೌನ್ಸಿಲ್ನಲ್ಲಿ ಅದು ತೀರ್ಮಾನ ಮಾಡಿ ಹಾಕೋದು. 1% ಟ್ಯಾಕ್ಸನ್ನು ಹಾಕಿದ್ದಾರೆ. ಅದು 40 ಲಕ್ಷಕ್ಕಿಂತ ಜಾಸ್ತಿ ಟರ್ನ್ ಓವರ್ ಅಂಥವ್ರಿಗೆ ಮಾತ್ರ.
ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ನಿರೀಕ್ಷೆ ಇಟ್ಕೊಂಡಿದ್ರು ಸಣ್ಣ ಪುಟ್ಟ ವ್ಯಾಪಾರಿಗಳು, Siddaramaiah ನವರು ಒಂದು ಮಹತ್ವದ ತೀರ್ಮಾನವನ್ನು ಮಾಡ್ತಾರೆ, ನಮ್ಮ ಪರವಾಗಿ ಬರ್ತಾರೆ ಅಂತೇಳಿ ಅಂತೂ ಇಂತೂ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಇದು ಯಾವ ರೀತಿಯ ರಿಲೀಫ್ ಸಿಗುತ್ತೆ ಅಂತ? ಈಗ 3 ವರ್ಷ tax ಮನ್ನಾ ಈಗ 2021ರಿಂದ ಅಂತ ಅವ್ರು ಹೇಳಿದ್ರು. ಬಟ್ ಈಗ ಆ tax ರಿಲ್ಯಾಕ್ಸೇಷನ್ ನೋಡೋದಾದ್ರೆ ಅದ್ರ ಬಗ್ಗೆ ಒಂದು ಗೈಡ್ಲೈನ್ಸ್ ಏನಾದರೂ ಬಂದರೆ ಅನುಕೂಲ ಆಗುತ್ತೆ ಅಂತ, ಅಂದರೆ ಕ್ಲಾರಿಟಿ ಸಿಗುತ್ತೆ ಅಂತ. ಸದ್ಯಕ್ಕೆ Siddaramaiah ನವರು ಹೇಳಿರೋ ಪ್ರಕಾರ ಏನೆಲ್ಲ ಗುಡ್ ನ್ಯೂಸ್ ಅಂತ ಹೇಳ್ಬೋದು?
ಪ್ರಭು, ಸಣ್ಣ ವ್ಯಾಪಾರಿಗಳಿಗೆ ನೋಟಿಸನ್ನು ಕೊಡಲಾಗಿತ್ತು. 40 ಲಕ್ಷ, 1 ಕೋಟಿ, 2 ಕೋಟಿ ಈ ರೀತಿಯಾಗಿ ನೋಟಿಸನ್ನು ಕೊಡುವ ಮೂಲಕ ನೀವು ಟ್ಯಾಕ್ಸನ್ನು ಕಟ್ಟಬೇಕು ಅನ್ನುವಂಥ ಎಚ್ಚರಿಕೆಯನ್ನ ಕಮರ್ಷಿಯಲ್ tax ಆಫೀಸ್ನವರು ಆ ನೋಟಿಸನ್ನು ಇಶ್ಯೂ ಮಾಡಿದ್ರು. ಇದು ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಸಾಕಷ್ಟು ಆತಂಕ ಆಗಿತ್ತು. ಕಾರಣ, ನಾವು ಹಾಲಿನ ವ್ಯಾಪಾರವನ್ನು ಮಾಡ್ತಾ ಇದ್ದೇವೆ, 40 ಲಕ್ಷ ಏಕಾಏಕಿ ಅವರು ಒಂದು ವರ್ಷದ್ದು ನಮಗೆ ಕಟ್ಟಿ ಅಂತೇಳಿ tax ಕಟ್ಟಿ ಅಂತ ಹೇಳಿದ್ರೆ ನಾವೆಲ್ಲಿಂದ ಕಟ್ಟೋದಕ್ಕೆ ಸಾಧ್ಯ? ಇವತ್ತು ಹಾಲಿನ ಒಂದು ಪ್ಯಾಕೆಟ್ ಹಾಲನ್ನು ಮಾರಿದ್ರೆ ನಮ್ಗೆ 2 ರೂಪಾಯಿ ಸಿಗ್ಬಹುದು, 1.70 ಪೈಸೆಯಿಂದ 2 ರೂಪಾಯಿ ನಮಗೆ ಸಿಗಬಹುದು. ನೀವು 40 ಲಕ್ಷ tax ಕಟ್ಟಿ ಅಂತ ಅಂದ್ರೆ ನಾವು ಎಲ್ಲಿಂದ ತಂದು ಕಟ್ಟೋದಕ್ಕೆ ಸಾಧ್ಯ ಅನ್ನುವಂಥ ಆಕ್ರೋಶವನ್ನ ಇವತ್ತು ರಾಜ್ಯದ ಎಲ್ಲ ಕಡೆಗಳಲ್ಲೂ ಕೂಡ ಸಣ್ಣ ಪುಟ್ಟ ವ್ಯಾಪಾರಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅದರಲ್ಲಿ ಹೂ ಮಾರೋರು ಇರ್ಬೋದು ಅಥವಾ ಹಣ್ಣುಗಳನ್ನು ಮಾರೋರು ಇರ್ಬೋದು, ಎಲ್ರಿಗೂ ಕೂಡ ನೋಟಿಸನ್ನು ನೀಡಲಾಗಿತ್ತು. ಸುಮಾರು 9,000 ನೋಟಿಸ್ಗಳನ್ನು ನೀಡಲಾಗಿತ್ತಂತೆ ಕಮರ್ಷಿಯಲ್ tax ನಿಂದ, ಇಲಾಖೆಯಿಂದ 9,000 ನೋಟಿಸ್ಗಳನ್ನು ನೀಡಲಾಗಿತ್ತಂತೆ. ಹಾಗಾಗಿ ಪ್ರತಿಭಟನೆಯ ದಾರಿಯನ್ನು ತುಳಿದಿದ್ರು ಸಣ್ಣ ಪುಟ್ಟ ವ್ಯಾಪಾರಿಗಳು, ವ್ಯಾಪಾರಿ ಸಂಘಗಳು ಎಲ್ಲವೂ ಕೂಡ ಆ ಪ್ರತಿಭಟನೆಯ ಹಾದಿಯನ್ನು ತುಳಿದಿದ್ರು. ನಿನ್ನೆಯಿಂದಲೂ ಕೂಡ, ಕಳೆದ 3 ದಿನಗಳಿಂದಲೂ ಕೂಡ ಅವರು ಪ್ರತಿಭಟನೆಗಳನ್ನು ರಾಜ್ಯಾದ್ಯಂತ ಮಾಡ್ತಾ ಇದ್ರು. 25ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲೂ ಕೂಡ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಕರೆದಿದ್ರು. ಸೊ ಹಾಗಾಗಿ ಇದು ಎಲ್ಲ ಒಂದು ಕಡೆ ಅತಿರೇಕಕ್ಕೆ ಹೋಗಬಹುದು ಅನ್ನುವಂಥ ಕಾರಣಕ್ಕೆ ಮುಖ್ಯಮಂತ್ರಿಗಳು ಇವತ್ತು ಆ ಸಣ್ಣ ಪುಟ್ಟ ವ್ಯಾಪಾರಿ ಸಂಘಟನೆಗಳೇನಿತ್ತು, ಬೀದಿ ಬದಿ ವ್ಯಾಪಾರ ಮಾಡುವಂಥವ್ರು ಇರ್ಬೋದು, ಜೊತೆಗೆ ದೊಡ್ಡ ಉದ್ಯಮಗಳಿರ್ಬೋದು, ಹಾಗೆ ಹಾಲಿನ ವ್ಯಾಪಾರಿಗಳಿರ್ಬೋದು, ಬೇಕರಿ ಕಾಂಡಿಮೆಂಟ್ಸ್ ವ್ಯಾಪಾರಿಗಳಿರ್ಬೋದು, ಇವರ ಈ ಸಂಘದ ಮುಖಂಡರ ಜೊತೆ ಇವತ್ತು ಕೃಷ್ಣಾದಲ್ಲಿ ಸಭೆಯನ್ನ ಮಾಡಿದ್ರು. ಸಭೆಯಲ್ಲಿ ಸುಮಾರು 1.5 ಗಂಟೆಗಳ ಕಾಲ ಚರ್ಚೆ ಆಯಿತು. ಅಂತಿಮವಾಗಿ ಒಂದು ನಿರ್ಧಾರವನ್ನ ಇವತ್ತು ಸರ್ಕಾರ ತೆಗೆದುಕೊಂಡಿದೆ. ಆ ಸರ್ಕಾರದ ನಿರ್ಧಾರಕ್ಕೆ ಇವತ್ತು ವ್ಯಾಪಾರಿ ಸಂಘ ಸಂಘಗಳು ಕೂಡ ಖುಷಿಯನ್ನ ವ್ಯಕ್ತಪಡಿಸಿದೆ, ಅಭಿನಂದನೆಯನ್ನ ಸಲ್ಲಿಸಿದೆ. ಕಾರಣ ಏನು, 3 ವರ್ಷಗಳಿಂದ ನೋಟಿಸನ್ನ, 3 ವರ್ಷದ tax ಅನ್ನ ಕಟ್ಟಬೇಕು ಅಂತೇಳಿ ನೋಟಿಸನ್ನ ನೀಡಲಾಗಿತ್ತು. ಅದನ್ನ ಯಾವುದನ್ನು ಕೂಡ ನೀವು ಕಟ್ಟಬೇಡಿ ಇಲ್ಲಿಯವರೆಗೆ, ಆದ್ರೆ ಮುಂದಿನ ವರ್ಷದಿಂದ ಅನ್ವಯವಾಗುವಂತೆ ನೀವು GST ಅಧಿಕೃತವಾಗಿ ನೀವು ಮಾಡಿಸ್ಕೊಳ್ಬೇಕು ಅನ್ನುವಂಥ ಸೂಚನೆಯನ್ನ ವ್ಯಾಪಾರಿ ಸಂಘಗಳಿಗೆ ನೀಡಲಾಗಿದೆ. ಹಾಗಾಗಿ ಆ ವ್ಯಾಪಾರಿ ಸಂಘ ಸಂಸ್ಥೆಗಳು ಈಗ ಅವರ ಬೇಕರಿ ಕಾಂಡಿಮೆಂಟ್ಸ್ನವ್ರಿಗೆ ಅಥವಾ ಇನ್ನಿತರೆ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಅವರು ಜಾಗೃತಿಯನ್ನ ಮೂಡಿಸಬೇಕಾಗತ್ತೆ. ಈ ರೀತಿಯಾಗಿ tax ಅನ್ನ ಕಟ್ಟಬೇಕಾಗತ್ತೆ. UPI ಬಳಸಿ ಅಥವಾ PhonePe, google pay ಮೂಲಕ ಏನು ಹಣವನ್ನು ಹಾಕಿಸ್ಕೊಂಡಿರ್ತಾರೆ ತಾವು ಮಾಡಿದಂತಹ ವಸ್ತುಗಳಿಗೆ, ಅದರ ಸಮಗ್ರವಾಗಿ ಆ ಮಾಹಿತಿಯನ್ನು ಕೂಡ, ಅಂದ್ರೆ 40 ಲಕ್ಷಕ್ಕೂ ಏನಾದರೂ ಒಂದು ವೇಳೆ ಹೆಚ್ಚಿನ ವ್ಯಾಪಾರ ಆಗಿದೆ ಅನ್ನುವಂಥದ್ದು ಬಂದಾಗ ಆ ಅಂತಹ ವ್ಯಾಪಾರಿಗಳು ಕಮರ್ಷಿಯಲ್ ಅಧಿಕಾರಿಗಳಿಗೆ ನಮ್ಮ ವ್ಯಾಪಾರ ಇಷ್ಟ ಆಗಿದೆ, ನಾವು ಇಷ್ಟು ಪರ್ಚೇಸ್ ಮಾಡಿದ್ವಿ, ಅಂದ್ರೆ ವಸ್ತುಗಳನ್ನು ಇಷ್ಟು ಪರ್ಚೇಸ್ ಮಾಡಿದ್ವಿ, ಇದರ ಲಾಭ ಇಷ್ಟಿದೆ, ಅದರ ಒಂದು ವಿವರಣೆಯನ್ನ ಕೊಟ್ಟರೆ ಆಗ ಅವರು ನೋಟಿಸನ್ನು ಇಶ್ಯೂ ಮಾಡೋದಿಲ್ಲ.
Okay okay
ಜೊತೆಗೆ GST ಅಡಿ ಅವರು ಬರೋದ್ರಿಂದ ಅದೆಲ್ಲವನ್ನು ಕೂಡ ಕ್ಯಾಲ್ಕುಲೇಟ್ ಮಾಡಿ ಇವರು ತೆರಿಗೆಯನ್ನು ಕಟ್ಟಬೇಕಾ ಬೇಡವಾ ಅನ್ನುವಂತಹ ಒಂದು ನಿರ್ಧಾರವನ್ನ ಕಮರ್ಷಿಯಲ್ ಅಧಿಕಾರಿಗಳು ತೆಗೆದುಕೊಳ್ತಾರೆ. ಸೊ ಇಲ್ಲಿ ಒಂದು ಕಡೆ ಇದು ಉತ್ತಮ ಆಗಿದೆ. ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಏನು ಸಾಕಷ್ಟು ಗೊಂದಲಗಳಿತ್ತು ಅದೆಲ್ಲವೂ ಕೂಡ ಇವತ್ತು ಬಗೆಹರಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ.
okay
ಜೊತೆಗೆ ವ್ಯಾಪಾರಿಗಳಲ್ಲಿ ಜಾಗೃತಿಯನ್ನ ಮೂಡಿಸುವಂತ ಒಂದು ಪ್ರಯತ್ನಕ್ಕೂ ಕೂಡ ಈಗಾಗಲೇ ಮುಖ್ಯಮಂತ್ರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಕಮರ್ಷಿಯಲ್ ಅಧಿಕಾರಿಗಳು ಎಲ್ಲೆಲ್ಲಿ ಈ ಒಂದು ಸೆಮಿನಾರ್ಗಳನ್ನ ಮಾಡಿ ಅಲ್ಲಿ ಜಾಗೃತಿ ಮೂಡಿಸುವಂತ ಒಂದು ಪ್ರಯತ್ನವನ್ನ ಮಾಡಲಿದ್ದಾರೆ ಪ್ರಭು.
yes, Thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ.